ಹಾಯ್ ಫ್ಯಾಮಿಲಿ, ನಮಸ್ಕಾರ ಎಲ್ರಿಗೂ. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ? I hope ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತಲೇ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. Welcome back to Fashion Tech YouTube channel, one more new video. So ಇವತ್ತು ಕೂಡ ಒಂದು ಹೊಸ ವೀಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಹೆಚ್ಚು ಕಮ್ಮಿ ತುಂಬ ದಿನವೇ ಆಗೋಯ್ತು, ಒಂದು 20-25 ದಿನ ಮೇಲೇ ಆಯಿತು. ಯಾವುದೇ ರೀತಿಯಾಗಿ ವೀಡಿಯೋ ಆಗಲಿ ಏನೂ ಸಹ ನಾನು ಅಪ್ಲೋಡ್ ಮಾಡಿಲ್ಲ. ಸೊ ಸ್ವಲ್ಪ ಪ್ರಾಬ್ಲಮ್ ಆಗಿತ್ತು. ಇವಾಗಾದ್ರೂ ಸಹ ನಿಧಾನಕ್ಕೆ ಸುಧಾರಿಸ್ಕೊಂಡು ಮಾತಾಡಿದ್ರೆ ಮಾತ್ರನೇ ಈ ಥರ ಮಾತಾಡ್ಬೋದು, ಇಲ್ಲ ಅಂತಂದರೆ ಹೆವಿ ಕೆಮ್ಮು ಬಂದುಬಿಡುತ್ತೆ. ಸೊ ಅದಕ್ಕೋಸ್ಕರ, ಯಾಕೆ ಅಂತಂದರೆ ಇವಾಗ ನಾವೆಷ್ಟೇ ಚೆನ್ನಾಗಿದ್ರೂ ಸಹ, ನಾವೆಷ್ಟೇ ಹೆಲ್ತಿ ಫುಡ್ ತಿಂದ್ಕೊಂಡು ಎಷ್ಟೇ ಚೆನ್ನಾಗಿದ್ರೂ ಸಹ, ಸೊ ನಮ್ಮ ದೇಹಕ್ಕೆ ಯಾವ್ಯಾವಾಗ ಏನೇನು ಆಗಬೇಕು, ಏನೇನು ಕಾಯಿಲೆಗಳು ಬರಬೇಕು ಅಂತ ಮುಂಚೆನೇ ಡಿಸೈಡ್ ಆಗಿರುತ್ತೇನೋ ಗೊತ್ತಿಲ್ಲ. ಸೊ ಆವಾಗ ಆ ಥರ ಬರ್ತಾ ಹೋಗುತ್ತೆ. ಸೊ ಆ್ಯಕ್ಚುಲಾಗಿ ಹೇಳ್ಬೇಕಂತಂದರೆ ತುಂಬ ದಿನ ಡಿಲೇ ಆಯಿತು, ವೀಡಿಯೋ ಯಾವುದೇ ರೀತಿಯಾಗಿ ಅಪ್ಲೋಡ್ ಮಾಡಿಲ್ಲ. ಸೊ ನವೀನ್ ಅವ್ರಿಗೆ ಎಷ್ಟು ಜನ ಮೆಸೇಜ್ ಮಾಡಿದ್ದೀರಾ ಅಂತಂದರೆ, ಯಾಕೆ ವೀಡಿಯೋ ಅಪ್ಲೋಡ್ ಮಾಡ್ತಿಲ್ಲ, ಹುಷಾರಿಲ್ವಾ, ಆರಾಮಾಗಿದ್ದೀರಾ ಅಂತ ಕೇಳಿ. ಸೊ ಯಾವಾಗಾದರೂ ವೀಡಿಯೋ ಮಾಡೋಕೆ ಕುತ್ಕೊಂಡ್ರೆ ಸೊ ನವೀನ್ ಅವರೇ ಬೈತಾಯಿದ್ರು, ಇವಾಗ ವೀಡಿಯೋ ಮಾಡೋ ಅವಶ್ಯಕತೆ ಇದೆಯಾ, ಇದನ್ನೆಲ್ಲ ವೀಡಿಯೋ ಮಾಡಬೇಕಾ, ಅಷ್ಟು ನೆಸೆಸಿಟಿ ಇದೆಯಾ ಅಂತ ಕೇಳ್ತಾಯಿದ್ರು. ಬಟ್ ಈಗ ಯಾಕಮ್ಮ ವೀಡಿಯೋ ಬಿಟ್ಟಿಲ್ಲ, ಬಿಡಮ್ಮ ಅಂತ ಹೇಳೋ ಒಂದು ಸಿಚುವೇಶನ್ ನಮ್ಮ ಮನೇಲಿ ಕ್ರಿಯೇಟ್ ಆಗಿದೆ. ಸೊ ಹೇಳಿದ್ನಲ್ಲ ಆಗಲೇ, ನಾವೆಷ್ಟೇ ಚೆನ್ನಾಗಿದ್ರು ಸಹ ಯಾವ್ಯಾವಾಗ ಏನೇನು ಆಗಬೇಕು ಅಂತ ಮೊದಲೇ ಡಿಸೈಡ್ ಆಗಿರುತ್ತೆ. ಬಟ್ ಅದೇ ರೀತಿಯಾಗಿ ನಮ್ಮ ಲೈಫಲ್ಲೂ ಕೂಡ ಆಗ್ತಾಯಿದೆ. ಸೊ ನಾವು ಏನೋ ಒಂದು ಅಂದ್ಕೊಂಡು ಆಷಾಢದ ಸೆಕೆಂಡ್ ಶುಕ್ರವಾರ ನಾವು ಮೈಸೂರಿಗೆ ಹೋಗಿದ್ವಿ. ಹೇಳಬೇಕು ಅಂತಂದರೆ ಶನಿವಾರ ಮೈಸೂರಿಗೆ ಹೋಗಿದ್ವಿ. ಅಲ್ಲಿ ಅದು ಸಡನ್ನಾಗೆ ಪ್ಲ್ಯಾನ್ ಆಯಿತು, ನವೀನವರು ಹೋಗಿ ಬರೋಣ ಅಂತ ಹೇಳ್ಬಿಟ್ಟು, ಸರಿ ಹೋಗಿ ಬರೋಣ ಅಂತ ಹೇಳ್ಬಿಟ್ಟು ನಾವು ಸಹ ಹೋದ್ವಿ. ಫಸ್ಟು ಹೋಗ್ತಿದ್ದಂಗೆ ನಾವು ಇಲ್ಲಿ ಮಧ್ಯಾಹ್ನ ಬಿಟ್ಟಿದ್ದು, ಹೇಳ್ಬೇಕಂತಂದರೆ 2 ಗಂಟೆಗೇನೋ ಬಿಟ್ಟಿದ್ದು. ಸೊ ನಾವು 4:30 5 ಗಂಟೆಗೆಲ್ಲ ನಾವು ಮೈಸೂರಿಗೆ ಹೋದ್ವಿ. ಅಂದರೆ ನಾವು ಮನೆ ಬಿಟ್ಟಿದ್ದು 2 ಗಂಟೆ, ಇಲ್ಲಿಂದ ನಾವು ಬಸ್ ಕ್ಯಾಚ್ ಮಾಡ್ಕೊಂಡು ಹೋಗೋಷ್ಟ್ರೊಳಗಡೆ ಅಷ್ಟೊತ್ತಾಯಿತು. ಸೊ ನಾವು ಸೆಂಟ್ರಲ್ಲಿ ಹೋಗಿದ್ದು, ಕಾರಲ್ಲಿ ಹೋಗಿದ್ದು ಹೇಳಬೇಕಂತಂದರೆ. ಸೊ ಅಲ್ಲಿ ರೀಚ್ ಆಗೋಷ್ಟ್ರೊಳಗಡೆ ಸ್ವಲ್ಪ ಲೇಟೇ ಆಯಿತು ಅಂತಲೇ ಹೇಳ್ಬೋದು. ಸೆಂಟ್ರಲ್ಲಿ ಮಳೆ ಮತ್ತು ಸೆಂಟ್ರಲ್ಲಿ ಆ್ಯಕ್ಸಿಡೆಂಟು. ಸೊ ಹೋಗ್ತಾ ಇರೋದು ದೇವರ ಕಾರ್ಯಕ್ಕೆ, ಬಟ್ ನೋಡಿದ್ದೆಲ್ಲನೂ ಸಹ ಅಪಶಕುನ ಆಗುವಂತಹ ಸೀನ್ಗಳನ್ನ ನೋಡ್ಕೊತಾ ಹೋದ್ವಿ. ಬಟ್ ಹೋಗ್ತಾ ಇರೋದು ಎಲ್ಲ ದೇವ್ರ ಮೇಲೆ ಭಾರ ಹಾಕ್ಕೊಂಡು ಹೋದ್ವಿ ಹೇಳ್ಬೇಕಂತಂದರೆ. ಹೋಗೋದೇನೆ ಹೋದ್ವಿ. ಆ ಸ್ಟಾರ್ಟಿಂಗ್ ಹೋಗಿದ್ದು KRSಗೆ ಹೋಗಿದ್ದು ನಾವು. ಅಲ್ಲೆಲ್ಲನೂ ಸಹ ನೋಡಿಕೊಂಡು ಮಾರ್ನಿಂಗ್ ಬೆಳಿಗ್ಗೆನೇ ನಾವು ದರ್ಶನಕ್ಕೆ ಹೋಗೋಣ ಅಂತ ಹೇಳಿಬಿಟ್ಟು ಹೋದ್ವಿ. ಅಲ್ಲಿ ದರ್ಶನ ಕಡೆ ತುಂಬಾ ಚೆನ್ನಾಗೇ ಆಯಿತು ಹೇಳಬೇಕಂತಂದರೆ. ಬಟ್ ದೇವ್ರನ್ನ ಯಾವ ಥರ ನೋಡಬೇಕು ಅಂದ್ಕೊಂಡು ಹೋಗ್ತೀವೋ ಆ ಥರ ನೋಡೋಕ್ಕಾಗಲ್ಲ. ನಾವೇನು ಬೇಡ್ಕೊಂಡಿರ್ತೀವೋ ಅದನ್ನು ಬೇಡ್ಕೊಳ್ಳೋಕ್ಕಾಗಲ್ಲ, ಅಷ್ಟು ಜನ ಇರ್ತಾರೆ. ಸೊ ಮೇಂಟೆನೆನ್ಸ್ ಕೂಡ ಅಷ್ಟೊಂದು ನನಗೇನು ಇಷ್ಟ ಆಗಲಿಲ್ಲ. ಹಾಗೆ ನೀವು ಇದೇನು ದರ್ಶನ ಮಾಡ್ಕೊಂಡು ಬಂದ್ರಿ ಅಂತ ನೀವು ಅಂದ್ಕೊಂಡ್ರೂ ಪರವಾಗಿಲ್ಲ. ಈವನ್ ನಾವು ಹಣ್ಣು ಕಾಯಿ ಕೂಡ ತೊಗೊಂಡೋಗಿದ್ದಿಲ್ಲ ದೇವರಿಗೆ, ಹೂವು ಹಣ್ಣು ಕಾಯಿ ಕೂಡ ತೊಗೊಂಡೋಗಿದ್ದಿಲ್ಲ. ಸೊ ನಾವೇನು ಹೂವು ಹಣ್ಣು ಕಾಯಿ ತೊಗೊಂಡು ಹೋಗೋಕೆ ಏನೊಂದಷ್ಟು ಅಮೌಂಟ್ ಇಟ್ಕೊಂಡಿದ್ವೋ ಅದನ್ನು ಹುಂಡಿಗೆ ಹಾಕಿ ಎಲ್ಲ ನೀನೇ ನೋಡ್ಕೊಳ್ಬೇಕಮ್ಮ ಅಂತ ಹೇಳ್ಬಿಟ್ಟು ಬಂದ್ವಿ. ಸೊ ಎಲ್ಲೋ ಒಂದು ಕಡೆ ಎಲ್ಲೋ ಮೂಲೆಯಲ್ಲಿ ನಾವು ಹಣ್ಣು ಕಾಯಿ ಗುಡಿಸ್ಕೊಂಡು ಒಡೆಸ್ಕೊಂಡು ಬರೋದಕ್ಕಿಂತ ಸೊ ಅದೇ ದುಡ್ಡನ್ನ ಹುಂಡಿಗೆ ಹಾಕಿ ಬಂದ್ವಿ ನಾವು. ಅದು ದೇವ್ರಿಗೆ ಕೂಡ ತಟ್ಟೋದಿಲ್ಲ ಹಣ್ಣು ಕಾಯಿ, ನಾವೇನು ತೊಗೊಂಡೋಗಿರ್ತೇವೆ ಎಲ್ಲೋ ಒಂದು ಕಡೆ ಒಡ್ಕೊಂಡು ಬರೋದ್ರಿಂದ. ಸೊ ಅದಕ್ಕೋಸ್ಕರ ನಾವು ಅದೇ ಅಮೌಂಟನ್ನ ಆ ದೇವರಿಗೆ ಹುಂಡಿಗೆ ಹಾಕಿಬಿಟ್ಟು ಬಂದ್ವಿ. ಏನು ಗೊತ್ತಾ, 2000 3000 ಈ ಥರ, ಸಾರಿ 300 ರೂಪಾಯಿಂದ 2000ದವರೆಗೂ ಟಿಕೆಟ್ಗಳಿದೆ ಅಲ್ಲಿ ಮೈಸೂರಲ್ಲಿ. ಸೊ ಅಷ್ಟು ಟಿಕೆಟ್ ಕೊಟ್ಕೊಂಡು ದುಡ್ಡು ಕೊಟ್ಕೊಂಡು ಬಂದ್ರೂ ಸಹ ನಾವೇನು ಕ್ಯೂ ಅಲ್ಲಿ ನಿಂತ್ಕೊಂಡು ಹೋಗ್ತೀವಲ್ವ ಸ್ಟಾರ್ಟಿಂಗಿಂದ ಫ್ರೀಯಾಗಿ, ಸೊ ಅವ್ರ ಜೊತೆನೇ ಇವರು ಕೂಡ ಬರೋದು. ಏನೋ ಸ್ವಲ್ಪ ಬೇಗ ಹೋಗ್ತಾರೆ ಅನ್ನೋದೊಂದು ಬಿಟ್ಟರೆ ಇನ್ನೆಂಥ ವ್ಯತ್ಯಾಸನೂ ಇಲ್ಲ. ಸೊ ಇನ್ಮೇಲೆ ಯಾರಾದರೂ ಮೈಸೂರಿಗೆ ಹೋಗೋದಿದ್ರೆ ಈ ಥರ ಟಿಕೆಟ್ನ ಯಾರೂ ಕೂಡ ತಗೊಂಡು ಹೋಗಬೇಡಿ, ನಾರ್ಮಲ್ ಕ್ಯೂ ಅಲ್ಲೇ ಹೋಗಿ ಅಷ್ಟೇ. ಅಷ್ಟೊಂದು ಅಮೌಂಟ್ನ ಕೊಟ್ಟು ಟಿಕೆಟ್ ತೊಗೊಂಡು ಹೋಗೋದು ವೇಸ್ಟ್ ಆಫ್ ಮನಿ ಅಂತ ನನಗನ್ನಿಸ್ತು. ಸೊ ಯಾರೆಲ್ಲ ಹೋಗಿದ್ದೀರಾ ನನಗೆ ಕಾಮೆಂಟ್ ಮಾಡಿ. ಮೈಸೂರಿಗೆ ಆಷಾಢ ಮಾಸದಲ್ಲಿ ಯಾರೆಲ್ಲ ಹೋಗಿ ಯಾರೆಲ್ಲ ಸಿಗಾಕೊಂಡು ಬಂದಿದ್ದೀರಾ ಹೇಳಿ. ಯಾಕೆ ಅಂತಂದರೆ ನಾನು ಹೋಗಿದ್ದು ಬಂದುಬಿಟ್ಟು ಒಂದೊತ್ತಲ್ಲಿ ಹೋಗಬೇಕು ಅಂತ ಹೋಗಿದ್ದೆ. ಯಾಕಂದರೆ ಬೆಳಗ್ಗೆ ದರ್ಶನ ಬೇಗ ಹೋಗಿ ಬೇಗ ಮುಗಿಸ್ಕೊಂಡು ಬಂದುಬಿಡೋಣ, ಟಿಫನ್ ಏನು ಮಾಡೋದು ಬೇಡ ಅಂತ ಹೇಳ್ಬಿಟ್ಟು ನಾನು ನವ್ಯ ಚಿನ್ನಿಮ ಹೋದ್ವಿ. ಬಟ್ ಚಿನ್ನಿಮಗೆ ಏನಾದರೂ ಬಾಳೆಹಣ್ಣು ಏನಾದರೂ ತೊಗೊಳ್ಬೇಕಿತ್ತು, ನಾನು ಅದನ್ನು ಸಹ ಮರ್ತುಬಿಟ್ಟೆ ಕ್ಯೂವಲ್ಲಿ ಹೋಗ್ಬೇಕಾದ್ರೆ. ಬಟ್ ಅಲ್ಲಿ ಒಳಗಡೆ ಅಂಗಡಿ ಇರುತ್ತೆ ಅಂತ ಹೇಳಿದ್ರು. ಬಟ್ ನಾವು ಹೋಗಿರೋ ಟೈಮಲ್ಲಿ ಯಾವುದೇ ರೀತಿಯಾಗಿ ಅಂಗಡಿಗೂ ಸಹ ಇರಲಿಲ್ಲ, ಒಳಗಡೆ ಇನ್ನೂ ಕ್ಲೋಸ್ ಆಗಿದ್ವು, ಏನೂ ಸಹ ಏನಂದರೆ ಓಪನ್ ಆಗಿರಲಿಲ್ಲ. ಅದನ್ನೆಲ್ಲನೂ ಸಹ ಅಲ್ಲಿ ಚಿನ್ನಿಮಗೆ ಬೇರೆ ಅಮ್ಮ ಹೊಟ್ಟೆ ಹಶ್ವು, ಅಮ್ಮ ಹೊಟ್ಟೆ ಹಸಿತಾ ಇದೆ ಅಮ್ಮ ಅಂತ ಅನ್ನೋಳು. ಸೊ ನಾವು 1 ಲೀಟ್ರ್ ವಾಟರ್ ಬಾಟ್ಲಿನಲ್ಲಿ ಒಂದನೇ ಒಂದು ಡ್ರಾಪ್ ಕೂಡ ನೀರು ಕುಡ್ದಿಲ್ಲ, ಅವಳು ಕೂಡ ಕುಡ್ದಿರಲಿಲ್ಲ ಹೇಳ್ಬೇಕಂತಂದರೆ. ಸೊ ನಾವು ಮುಂದೆ ಹೋಗ್ತಾ ಹೋಗ್ತಾ ಇನ್ನೇನು ದೇವ್ರ ಬಾಗ್ಲ ಹತ್ರ ಬಂದ್ವಿ, ಇನ್ನೊಂದು 50 ಮೀಟರ್ ಕೂಡ ದೂರ ಇದ್ದಿಲ್ಲ ಹೇಳ್ಬೇಕಂತಂದರೆ. ಬಾಗಿಲು ಮುಂದೆನೇ ಇದ್ವಿ ನಾವು, ದೇವ್ರ ಬಾಗಿಲು ಮುಂದೆಗಡೆ, ದೇವಸ್ಥಾನದ ಬಾಗಿಲು ಮುಂದೆಗಡೆ. ಸೊ ಪೊಲೀಸ್ನವ್ರು ಇದ್ಬಿಟ್ಟು ಸರಿ ಈ ಕಡೆಯಿಂದ ಹೋಗಿ ಅಮ್ಮ, ಅವಳು ಪಾಪು ಅಳ್ತಾ ಇದ್ದೆ ತಾನೇ ಅಂತ ಬಿಟ್ಟರು. ಸೊ ಆ ಬಿಟ್ಟಿದ್ದಕ್ಕೂ ಎಷ್ಟು ಜನ ಹಿಂದೆಗಡೆ ಮಾತಾಡ್ಕೊಂಡ್ರೋ ಗೊತ್ತಿಲ್ಲ ನನಗೆ ನಿಜವಾಗ್ಲೂ. ಸೊ ಹೋಗಿ ದರ್ಶನ ಮುಗಿಸ್ಕೊಂಡು ಬಂದ್ವಿ. ಬಟ್ ಎಲ್ಲರೂ ಸಹ ಜೊತೆಲೇ ಹೋಗ್ತಾಯಿದ್ದೀರಿ, ನಾವೇನೋ ಬಿಟ್ರಲ್ವ ಹೆಂಗಿದೆ ನೋಡೋಣ ಅಂತ ಹೇಳಿಬಿಟ್ಟು ಹೋದ್ವಿ. 2000 ರುಪೀಸು 300 ರುಪೀಸ್ ಏನು ಟಿಕೆಟ್ ತೊಗೊಳ್ತಾರಲ್ವ, ಸೊ ಹೋದ್ವಿ ನೋಡೋಣ ಯಾವ ಥರ ಇದೆ ದರ್ಶನ ಇಲ್ಲಿ ಅಂತ. ಬಟ್ ಎಲ್ಲರೂ ಸಹ ಒಟ್ಟಿಗೆ ಬರ್ತಾಯಿದ್ದಾರೆ, ಏನು ಸಪ್ರೇಟ್ ಬರ್ತಿಲ್ಲ, ಸಪ್ರೇಟ್ ಲೈನ್ ಇದೆ ಅಷ್ಟು ಬಿಟ್ಟರೆ ಸಪ್ರೇಟಾಗಿ ಏನು ದರ್ಶನ ಆಗೋದಿಲ್ಲ. ಸೊ ತುಂಬ ದೂರದಿಂದನೇ ದೇವ್ರ ದರ್ಶನ ಆಗುತ್ತೆ. ಒಂದು ಚಿಕ್ಕ ಮೂರ್ತಿ ಎಷ್ಟು ಚೆನ್ನಾಗಿ ಎಷ್ಟು ಮುದ್ದಾಗೆ ಕಾಣಿಸ್ತಾ ಇರುತ್ತೆ ದೇವರು. ಬಟ್ ನಮ್ಮ ಕಣ್ಣಿಗೆ ಅದು ನೋಡಲಿಕ್ಕೇ ಸಿಗೋದಿಲ್ಲ ಆ ಥರ ಆಗುತ್ತೆ. ಅಲ್ಲಿ ತಳ್ತಿರ್ತಾರೆ ಸುಮ್ಮನೆ ಹೋಗಿ ಹೋಗಿ. ಯಾವ ತಿರುಪತಿಲೂ ಸಹ ಈ ಥರ ತಿರುಪತಿಲೂ ಹೆಂಗೆ ಮಾಡ್ತಾರಲ್ವ, ಸೊ ಅದೇ ಥರನೇ ಇಲ್ಲೂ ಕೂಡ ಆಗಿದೆ. ಸೊ ನೋಡಿ ನನಗೆ ಶಾಕ್ ಆಯಿತು. ಸೊ ನನಗೊಂಥರ ಖುಷಿನೂ ಆಯಿತು, ಇಷ್ಟು ಜನ ಬರ್ತಾ ಇದ್ದಾರೆ, ಇನ್ನೂ ಆ ತಾಯಿ ವೈಬ್ರೇಷನ್ ಇನ್ನೂ ಜಾಸ್ತಿ ಆಗ್ತಾ ಇದೆ ಅಲ್ವಾ. ಸೊ ಇನ್ನೂ ಖುಷಿ ಆಯಿತು ಹೇಳಬೇಕು ಅಂತಂದರೆ. ಬಟ್ ಏನು ಮಾಡೋಕ್ಕಾಗಲ್ಲ, ಎಷ್ಟಾಗುತ್ತೋ ಅಷ್ಟು ದರ್ಶನ ಮುಗಿಸ್ಕೊಂಡು ಕೈ ಮುಕ್ಕೊಂಡು ಎಲ್ಲ ನೀನೇ ಕಾಪಾಡಬೇಕಮ್ಮ ಅಂತ ಹೇಳ್ಕೊಂಡು ಸೊ ನಾವು ಇನ್ನೇನು ಅಲ್ಲಿಂದ ಹೊರಗಡೆ ಬಂದು ಹೋಗ್ತಿದ್ದಂಗೆ ದಾಸೋಹನೂ ಸಹ ಸಿಕ್ತು. ಅದೇ ರೀತಿಯಾಗಿ ಪ್ರಸಾದನೂ ಸಹ ತಿನ್ಕೊಂಡು ಬಂದ್ವಿ ನಾವು. ಸೊ ಇನ್ನು ಥರ್ಡು ವೀಕ್ ಮಾತ್ರ ಇನ್ನೂ ಅಜಗಜಾಂತರ ನ್ಯೂಸಲ್ಲೆಲ್ಲ ನೋಡಿದಾಗ ಇನ್ನೂ ಎಷ್ಟು ಜನ ಬರ್ತಾ ಇದ್ದಾರೆ, ಇನ್ನೂ ತಾಯಿ ವೈಬ್ರೇಷನ್ ಇನ್ನೂ ಜಾಸ್ತಿ ಆಗ್ತಾ ಇದೆ, ಎಲ್ಲೆಲ್ಲಿಂದನೋ ಬಂದಿರ್ತಾರೆ ಅಂದ್ಕೊಂಡು ಖುಷಿ ಪಟ್ಕೊಳ್ತಾ ಇದ್ದೀವಿ ಅಷ್ಟೇ. ಸೊ ಇನ್ನು ಈ ವಿಡಿಯೋ ಬಂದುಬಿಟ್ಟು ತುಂಬ ದಿನದ ಹಿಂದೆ ಮಾಡ್ಕೊಂಡಿರೋಂತಹ ವಿಡಿಯೋ. ನಾವೇನು ಟ್ರಿಪ್ಪು ಹೋಗಲಿಕ್ಕೆ ರೆಡಿ ಆದ್ವಲ್ಲ, ಅದಕ್ಕಿಂತ ಹಿಂದೆ ಮಾಡ್ಕೊಂಡಿರೋಂತಹ ವೀಡಿಯೋನ ಇವಾಗ ನಾನು ಎಡಿಟ್ ಮಾಡ್ತಾ ಇರೋದು. ಇನ್ನು ವೀಡಿಯೋಸ್ಗಳೆಲ್ಲನೂ ಸಹ ಹಾಗೇ ಇದೆ. ಸೊ ಹಾಗೆ ಇನ್ನೊಂದು ವಿಷಯನ ಶೇರ್ ಮಾಡ್ಕೊಳ್ಬೇಕು. ನಾವೇನಿದ್ವಲ್ಲ ಟಾಪಲ್ಲಿ ಮನೆ ಮೇಲ್ಗಡೆ ಇದ್ವಿ ಅಲ್ವಾ, ಸೊ ನಮಗಲ್ಲಿ ಹತ್ತಿ ಇಳಿಲಿಕ್ಕೆ ತುಂಬಾ ಪ್ರಾಬ್ಲಮ್ ಆಯಿತು. ಇನ್ನು ನವೀನ್ ಅವ್ರ ಅಮ್ಮ, ನವೀನ್ ಅವ್ರ ಅಜ್ಜಿ ಎಲ್ಲರೂ ಸಹ ಬಂದಿದ್ದರು. ಸೊ ಅವಾಗಾದ್ರೂ ಸಹ ಅಜ್ಜಿಗೆ ಹತ್ತಿ ಇಳಿಯೋಕ್ಕೆ ತುಂಬಾ ಕಷ್ಟ ಆಯಿತು. ಇವಾಗ ನಮ್ಮ ಅಜ್ಜಿ ಕೂಡ ಊರಲ್ಲೇ ಇದ್ದಾರೆ, ಇನ್ನೂ ಸಹ ನಾನು ಕರ್ಕೊಂಡು ಬಂದಿಲ್ಲ. ಸೊ ಅದಕ್ಕೋಸ್ಕರ ನಾವು ಕೆಳಗಡೆನೆ ನಾವೇನು ಮೊದಲು ಇತ್ತಲ್ಲ ಶಾಪು ಸ್ಟಾರ್ಟಿಂಗಲ್ಲಿ ಮನೆಗೆ ವಿಸಿಟ್ ಮಾಡಿರೋರಿಗೆ ಗೊತ್ತಿರುತ್ತೆ, ನನ್ನ ಸಬ್ಸ್ಕ್ರೈಬರ್ಗಾಗಿರ್ಬೋದು, ವ್ಯೂವರ್ಸ್ಗಾಗಿರ್ಬೋದು. ಸೊ ನಾವು ಅದೇ ಮನೆಗೆ ಮತ್ತೆ ಶಿಫ್ಟ್ ಆದ್ವಿ. ಯಾಕಂದರೆ ನಮಗೆ ಹತ್ತಿ ಇಳಿಲಿಕ್ಕೆ ಒಂದು ಪ್ರಾಬ್ಲಮ್ ಆಗುತ್ತೆ, ಅದಕ್ಕೋಸ್ಕರ ಕಾಲೆಲ್ಲ ಪೇಯ್ನ್ ಬರೋದು, ಮೇಲೆ ಹತ್ತಿದ್ರೆ ಕೆಳಗಡೆ ಕಸ್ಟಮರ್ ಬಂದಾಗ ಮತ್ತೆ ಕೆಳಗಡೆ ಬರಬೇಕಾಗುತ್ತೆ. ಸೊ ಅದಕ್ಕೋಸ್ಕರ ನಾವು ಮತ್ತೆ ಕೆಳಗಡೆನೇ ಮನೆ ಶಿಫ್ಟ್ ಮಾಡ್ಕೊಂಡ್ವಿ. ಮತ್ತು ನಾವು ಗ್ರೌಂಡ್ ಫ್ಲೋರಲ್ಲಿ ನೋಡಿದ್ವಿ ಬೇರೆ ಕಡೆ ಮನೆನ. ಸೊ ಒಂದೇ ಸಲ ಕೆಳಗಡೆ ಬರಬೇಡಿ, ಫಸ್ಟ್ ನೀವೇನಿದ್ವಲ್ಲ ಅದೇ ಮನೆಯಲ್ಲೇ ಶಿಫ್ಟ್ ಆಗೋಣ ಅಂತ ಹೇಳ್ಬಿಟ್ಟು ಮತ್ತೆ ಅದೇ ಮನೆಯಲ್ಲೇ ಶಿಫ್ಟ್ ಆದ್ವಿ. ಯಾಕಂದ್ರೆ ನಮಗೆ ಆ ಬಿಲ್ಡಿಂಗಲ್ಲೂ ಏನೋ ಒಂಥರ ವೈಬ್ರೇಷನ್ ಇದೆ ನಮ್ಗೆ ಹೇಳಬೇಕು ಅಂತಂದರೆ. ತುಂಬ ನಮಗೆ ಇದುವರೆಗೂ ನಾನು ಹೇಳಿದ್ದೀನಿ ಹಳೆ ವಿಡಿಯೋದಲ್ಲಿ, ನಾನು ಸ್ಯಾರಿ ಕುಚ್ಚಿಂದ ಸ್ಟಾರ್ಟ್ ಮಾಡಿದ್ದು ಬಿಸ್ನೆಸ್ ಇದನ್ನು ಅಂತ ಹೇಳ್ಬಿಟ್ಟು. ಸೊ ಒಂದು ದಿನಕ್ಕೂ ಸಹ ನಮಗೆ ಲಾಸ್ ಅಂತ ಆಗಿಲ್ಲ ಹೇಳಬೇಕು ಅಂತಂದರೆ. ಸ್ಯಾರಿ ಕುಚ್ಚು ಮಾಡಬೇಕಾದ್ರೂ ಸಹ ನನಗೆ ಲಾಭನೇ ಆಗಿದೆ ಹೊರತು ಲಾಸ್ ಅಂತ ಯಾವುದೇ ರೀತಿಯಾಗಿ ಆಗಿಲ್ಲ. ಸೊ ಅದಕ್ಕೋಸ್ಕರ ನಮ್ಗೆ ಆ ಬಿಲ್ಡಿಂಗ್ ಬಿಟ್ಟು ಬರಲಿಕ್ಕೆ ನಮಗೆ ಇಷ್ಟ ಇಲ್ಲ. ಶಾಪ್ ಮಾಡಲಿಕ್ಕೂ ಸಹ 1% ಇಷ್ಟ ಇರಲಿಲ್ಲ ನಮಗೆ. ಬಟ್ ಅನಿವಾರ್ಯ ಕಾರಣಗಳಿಂದ ಮಾಡಬೇಕಾಯಿತು ಶಾಪ್ನ. ಶಾಪ್ ಮಾಡಿದ್ದು ಒಳ್ಳೆಯದೇ ಆಯಿತು ಅಂತ ನಮ್ಗೆ ಅನ್ನಿಸ್ತು. ಯಾಕಂದರೆ ಇನ್ನು ತುಂಬ ಚೆನ್ನಾಗಿ ಬಿಸ್ನೆಸ್ ಗ್ರೋತ್ ಆಗ್ತಾಯಿದೆ ಹೇಳಬೇಕು ಅಂತಂದರೆ. ತುಂಬಾ ಹೇಳ್ಬೇಕಂತಂದರೆ ಈ ಒಂದು ವಿಷಯದಲ್ಲಿ ಹೇಳ್ಬೇಕಂತಂದರೆ ಮೇನ್ ಸಪೋರ್ಟಿವ್ ಆಗಿರೋದು ಬಂದುಬಿಟ್ಟು ನವೀನ್ ಅವರು, ಅವ್ರಿಗೆ thanks ಹೇಳಬೇಕು ಅಷ್ಟೇ ನಾನು. ಸೊ ಇನ್ನು ಕೆಳಗಡೆನೇ ಶಿಫ್ಟ್ ಆಗಿದ್ದು ಆಯಿತು. ಇನ್ನು ಈಗೊಂದು 10 ಡೇಸ್ ಆಯ್ತಾ ಬಂತು ನಾವು ಈ ಮನೆಗೆ ಒಂದು ಶಿಫ್ಟ್ ಆಗಿ ಇನ್ನೂ ಸಹ ನಾವು ಫಿಕ್ಸ್ ಮಾಡೋದ್ರಲ್ಲೇ ಇದ್ದೀವಿ, ಸಾಮಾನುಗಳು ಎತ್ತಿಟ್ಕೊಳ್ಳೋದ್ರಲ್ಲೇ ಇದ್ದೀವಿ. ಯಾಕಂದರೆ ಮೇಲ್ಗಡೆ ಸ್ವಲ್ಪ ಮನೆ ದೊಡ್ಡದು ಬರುತ್ತೆ. ಸೊ ಹಾಗಾಗಿ ಏನೋ ಒಂಚೂರು ಸ್ವಲ್ಪ ಜಾಸ್ತಿನೇ ಸಾಮಾನಿದೆ ಅಂತ ಹೇಳ್ಬೋದು. ಅಡುಗೆ ಸಾಮಾನಾಗಿರ್ಬೋದು, ಬಟ್ಟೆಗಳಾಗಿರ್ಬೋದು, ಬೀರು, ಮಂಚ, ದಿವಾನ್ ಕಾಟು, ಚೇರ್ಗಳು, ಯಪ್ಪ ಅಷ್ಟು ಆ ಮನೆಯಲ್ಲಿ ಅಡಗಿಸೋದಿದೆಯಲ್ಲ, ಸಪ್ರೇಟಾಗಿ ನೀಟಾಗಿ ಸ್ಯಾಕ್ರಿಫೈಸ್ ಮಾಡೋದಿದೆಯಲ್ಲ, ಸೊ ಅದು ಒಂದು ಮೇನ್ ರಿಸ್ಕಿ ಕೆಲಸ ಅಂತಲೇ ಹೇಳ್ಬೋದು. ಇನ್ನು ಮನೆಯಲ್ಲಿ ಸಜ್ಜ ಬಂದುಬಿಟ್ಟು ಮೇನ್ ಅಡುಗೆ ಮನೆಯಲ್ಲಿ ಒಂದು ಸಿಂಗಲ್ ಸಜ್ಜ ಕೊಟ್ಟಿದ್ದಾರೆ, ರೂಮಲ್ಲಿ ಕೊಟ್ಟಿಲ್ಲ. ಸೊ ಅದೊಂದು ಪ್ರಾಬ್ಲಮ್. ಯಾಕೆಂದರೆ ಇರೋ ಬರೋ ಸಾಮಾನುಗಳನ್ನೆಲ್ಲ, ಬೇಕಿಲ್ಲದಿರೋ ಸಾಮಾನುಗಳನ್ನೆಲ್ಲ ಸಹ ಕಟ್ಟಿ ಮೇಲಕ್ಕೆ ಹಾಕಿ, ಬೇಕಿರುವಂತಹ ಸಾಮಾನುಗಳನ್ನು ತೊಗೊಂಡು ಕೆಳಗಡೆ ಮಾತ್ರ ಇಟ್ಕೊಂಡಿದ್ದೀವಿ. ಇನ್ನು ಮಿಕ್ಕಿರೋದೆಲ್ಲನೂ ಸಹ ಕಟ್ಟಿ ಮೇಲೆ ಹಾಕಲಿಕ್ಕೆ ಆ ಸಜ್ಜನೂ ಸಹ ಕಮ್ಮಿ ಬರ್ತಿದೆಯೇನೋ ಗೊತ್ತಿಲ್ಲ ನನಗೆ. ಸೊ ಆ ಥರ ಆಗುತ್ತೆ. ಬಟ್ ಏನು ಮಾಡೋಕ್ಕಾಗಲ್ಲ. ಇವ್ರದ್ದು ಸ್ವಲ್ಪ ಜಿಮ್ ಐಟಮ್ಗಳು ಇತ್ತು, ಅದನ್ನು ಸಹ ಮೇಲ್ಗಡೆ ಹಾಕ್ಬಿಟ್ಟಿದ್ದೀವಿ.
ಬೇಕು.
ಇನ್ನೊಂದಷ್ಟು ಅವ್ರದ್ದು ಐಟಮ್ಗಳನ್ನ ಗುಜರಿಗೂ ಸಹ ಹಾಕಿದ್ದಾಯಿತು.
ನಿನ್ನ ಹೆಸ್ರೇನು ಹೇಳು ಮತ್ತೆ. ನಿನ್ ಏನು? ನಿಶ್ಚಿತ. ಹಾಂ, ಇವತ್ತೇನು ಮಮ್ಮು ಏನು ತಿಂದಿ ಇವತ್ತು? ದೋಸೆ. ಮಮ್ಮನ್ನ ತೋರಿಸು, ದೋಸೆ ಹೆಂಗೈತೆ ತೋರಿಸು, ತೋರಿಸು ದೋಸೆ. ತಟ್ಟೆ ಹಿಡ್ಕೊಬೇಕು, ತಟ್ಟೆ ತೋರಿಸು, ತಟ್ಟೆ. ವಾವು, ದೋಸೆನ ನಿಂದದು? ಹಾಂ, ಹೆಂಗೆ ಚಿನ್ನಿಮ್ಮ? ದೋಸೆ ದೋಸೆ, ಇಡ್ಲಿ ಇಡ್ಲಿ, ಚಟ್ನಿ ಚಟ್ನಿ. ದೋಸೆ ತೋರಿಸು, ದೋಸೆ ತೋರಿಸು, ದೋಸೆ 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 ತೋರಿಸು, ತಟ್ಟೆ ತೋರಿಸು, ತಟ್ಟೆ. ವಾವ್, ಓಕೆ, ತಿನ್ನು. ಹೆಂಗೆ ಚಿನ್ನಮ್ಮ ದೋಸೆ ಹೆಂಗೆ ಮಾಡೋದು? ಹೆಂಗೆ ಹೇಳು? ದೋಸೆ ದೋಸೆ, ಇಡ್ಲಿ ಇಡ್ಲಿ, ಚಟ್ನಿ ಚಟ್ನಿ. ಹೆಂಗೆ ಮೊದಲಿಂದ ಹೇಳು, ಹೇಳು. ಹೇಳಲ್ಲ, ನಾನು ಹೇಳ್ಕೊಡ್ತೀನಿ, ಹೇಳ್ತೀಯಾ? ಹ್ಞೂ, ದೋಸೆ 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 ಹೇಳು ಮತ್ತೆ. ಹೇಳಮ್ಮ, ಜಾಣೆ ಅಲ್ಲ ನೀನು? ಹೇಳು ಮತ್ತೆ. ದೋಸೆ ದೋಸೆ, ಇಡ್ಲಿ ಇಡ್ಲಿ, ಚಟ್ನಿ ಚಟ್ನಿ. ಮೊದಲಿಂದ ಹೇಳು. ದೋಸೆ ದೋಸೆ, ಇಡ್ಲಿ ಇಡ್ಲಿ, ಚಟ್ನಿ ಚಟ್ನಿ. ಇಡ್ಲಿ ಇಡ್ಲಿ, ಚಟ್ನಿ ಚಟ್ನಿ. ಹ್ಞೂ, ಅದು ಬೇಡ, ಅದು ಉಗ್ಗ, ಉಗ್ಗು ಬೇಡ. ಅಮ್ಮ, ಮಮ್ಮು ತಿಂತೀಯಾ? ಮಮ್ಮು ಮಮ್ಮು ತಿಂತೀಯಾ? ಹ್ಞೂ ಹ್ಞೂ ಹ್ಞೂ, ಆಯ್ತಮ್ಮ. ನಿಮ್ಮ ಮಮ್ಮು ತಿನ್ನು ಮತ್ತೆ, ಅದಾದ್ಮೇಲೆ ಕೊಡ್ತೀನಿ. ಅದು ಮುಟ್ಬಾರ್ದು, ಬಿದ್ದೋಗುತ್ತೆ. ಅವು ಕುಚ್ಚಂತೀಯಾ? ಅವು ಕುಚ್ಚಂತೀಯ ಅಲ್ಲಿ? ಹ್ಞೂ, ಬಾ.
ಇನ್ನು ಈ ಒಂದು ವಿಡಿಯೋ ಬಂದ್ಬಿಟ್ಟು ನಾನು ಮೇಲ್ಗಡೆ ಇದ್ದಾಗ, ಮನೆಯಲ್ಲಿ ಇದ್ದಾಗ ಆ ವಿಡಿಯೋ ಮಾಡ್ಕೊಂಡಿರೋಂತಹ ವಿಡಿಯೋ. ಅಲ್ಲಿ ನಮಗೆ ತುಂಬ ಚೆನ್ನಾಗಿ ಅಡುಗೆ ಮನೆ ಸೆಟ್ಟಾಗಿತ್ತು, ನೀಟಾಗಿ ಇಟ್ಕೊಂಡಿದ್ದೆ. ಇಲ್ಲಿ ಬಂದಾಗ ಸ್ವಲ್ಪ ಅದಕ್ಕಿಂತ ಚಿಕ್ಕದಿದೆ ಅಂತಲೇ ಹೇಳ್ಬೋದು. ಸೊ ಸ್ವಲ್ಪ ನೀಟಾಗಿ ಇನ್ನೂ ಕೂಡ ಸೆಟ್ ಮಾಡ್ಕೊತಾನೆ ಇದ್ದೀನಿ ಅಂತಲೇ ಹೇಳ್ಬೋದು. ಇನ್ನು ನವೀನವರು ಒಂದು ಅರ್ಧ ಕೆ ಜಿಯಷ್ಟು ನೇರಳೆಹಣ್ಣು ತಂದಿದ್ದರು. ಸೊ ಅವರು ಈವ್ನಿಂಗ್ ತಂದಿದ್ರು, ಡ್ಯೂಟಿ ಮುಗಿಸ್ಕೊಂಡು ಬರಬೇಕಾದ್ರೆ ತಂದಿರೋ ಅಂತಹ ಇದು ನೇರಳೆ ಹಣ್ಣು. ಒಂದಷ್ಟು ಎಲ್ಲ ಆವಾಗಲೇ ತಿನ್ಕೊಂಡ್ರು. ಇನ್ನು ನೆಕ್ಸ್ಟ್ ಡೇ ಈವ್ನಿಂಗು ಒಂದು 24 ಅವರ್ಸಲ್ಲಿ ಸೊ ಹಣ್ಣು ನೋಡ್ತಾ ಇರ್ಬೋದು ಯಾವ ಥರ ಆಗಿದೆ ಅಂತ ಹೇಳ್ಬಿಟ್ಟು. ಸೊ ಎಷ್ಟೊಂದು ಹಣ್ಣು ಆಲ್ರೆಡಿ ನುಜ್ಜುಗುಜ್ಜಾಗಿ ಹೋಗಿತ್ತು. ಸೊ ಈ ಥರ ಆಗಿತ್ತು. ಅದು ಅಷ್ಟೊಂದು ಟೇಸ್ಟ್ ಕೂಡ ಇರೋದಿಲ್ಲ. ಇವರು ನೋಡಿ ಚೆನ್ನಾಗಿದೆ ಅಂತಲೇ ತೊಗೊಂಡು ಬಂದಿದ್ದಾರೆ. ಸೊ ಅಲ್ಲಿ ನೋಡಲಿಕ್ಕೆ ಚೆನ್ನಾಗಿ ಇರುತ್ತೆ ಗಾಯ್ಸ್. ಮನೆಗೆ ತಂದಮೇಲೆ ಒಂದು ದಿನ ಬಿಟ್ಟು ನೋಡಿದ್ರೆ, ಒಂದು ನೈಟ್ ಅಷ್ಟೇ ಕಳೆದಿರೋದು. ಸೊ ನೋಡಿದ್ರೆ ಆಲ್ರೆಡಿ ಈ ಥರ ಆಗಿದೆ. ಅದು ಒಂಚೂರು ಟೇಸ್ಟ್ ಕೂಡ ಚೆನ್ನಾಗಿರೋದಿಲ್ಲ ತಿಂದಾಗ. ಅಲ್ಲಿಗೆ ಸ್ವಲ್ಪ ಉಪ್ಪಾಕಿ ಅದನ್ನು ನೀಟಾಗಿ ತೊಳ್ಕೊಳ್ತಾ ಇದ್ದೀನಿ. ಯಾಕೆ ಅಂತಂದರೆ ತಿನ್ನಬೇಕಾದ್ರೆ ಅದು ಟೇಸ್ಟ್ ಚೆನ್ನಾಗಿ ಬರಲ್ಲ, ಉಪ್ಪು ಹಾಕಿ ಇಟ್ಟರೆ ಸ್ವಲ್ಪ ಟೇಸ್ಟು ಚೆನ್ನಾಗಿ ಬರುತ್ತೆ ಅಂತ ಹೇಳ್ಬಿಟ್ಟು. ಸ್ವಲ್ಪ ದಪ್ಪನೇ ಇತ್ತು ಹಣ್ಣು, ಏನು ತುಂಬ ಚಿಕ್ಕದು ಕೂಡ ಇರಲಿಲ್ಲ, ಸ್ವಲ್ಪ ದಪ್ಪನೇ ಇತ್ತು ಹಣ್ಣು. ಬಟ್ ದಪ್ಪ ಇದ್ದಾಗ ಮಾತ್ರ ತಿನ್ಲಿಕ್ಕೆ ಬಾಯಿಗೆ ಸಿಗುತ್ತೆ. ಸೊ ಚಿನ್ನಿ ಮಾತ್ರ ಸಹ ತಿಂತಾ ಇರಲಿಲ್ಲ. ಸ್ವಲ್ಪ ಈ ಥರ ದಪ್ಪ ದಪ್ಪ ಹಣ್ಣಿದ್ರೆ ಮಾತ್ರನೇ ಅವಳು ಕೂಡ ತಿನ್ಕೊಳ್ತಾಳೆ. ಸೊ ತೊಗೊಂಡು ಬರಬೇಕಾದ್ರೆ ಸ್ವಲ್ಪ ನೋಡಿಕೊಂಡು ತೊಗೊಂಡು ಬಂದರೆ ಚೆನ್ನಾಗಿರುತ್ತೆ. ಅವರು ಸುಮ್ಮನೆ ಕೈಲಿಗೆ ನಾವೇನು ಆರಿಸ್ತಾ ಇರ್ತೀವಲ್ಲ ಹಣ್ಣುಗಳನ್ನ, ಅವರು ಕೂಡ ಆರಿಸೋ ಥರ ಮಾಡ್ತಾರೆ. ಆಲ್ರೆಡಿ ಕೈಯಲ್ಲಿ ಎರಡು ಕೆಟ್ಟೋಗಿರೋ ಹಣ್ಣುಗಳು ಎತ್ಕೊಂಡ್ಬಿಟ್ಟಿರ್ತಾರೆ. ಸೊ ಆ ಥರ ಆಗುತ್ತೆ. ಸೊ ನಾನು ಮಾತ್ರ ಆರಿಸಿರೋ ಅವ್ರು ಬೇಕಿದ್ರೆ 10 ರೂಪಾಯಿ ಎಕ್ಸ್ಟ್ರಾ ಪೇ ಮಾಡಿದ್ರು ಪರವಾಗಿಲ್ಲ, ನಾನು ಅವ್ರ ಕೈಯಲ್ಲಿರೋದು ಆರಿಸ್ಬಿಟ್ಟು ನಾನು ಹಾಕ್ಸೋದೇ ಇಲ್ಲ, ನಾನಾಗಿ ನಾನು ಹಾಯ್ಕೊಂಡೆ ತೊಗೊಂಡು ಬರ್ತೀನಿ. ಸೊ ಇನ್ನು ದೋಸೆ ಟಿಫನ್ಗೆ ಬಂದ್ಬಿಟ್ಟು ದೋಸೆ ಮತ್ತು ಚಟ್ನಿನ ಮಾಡ್ಕೊಂಡಿದ್ದೆ, ಅದನ್ನು ಸಹ ತಿನ್ಕೊಳ್ತಾ ಇದ್ದೀನಿ. ಇನ್ನು ಎಲ್ಲ ಊಟ ಆಗಿಬಿಟ್ಟು ಇವಾಗೆಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಈ ಕ್ಲೀನಿಂಗ್ ಕೆಲಸ ಬಂದ್ಬಿಟ್ಟು ನೈಟ್ ಮಾಡ್ಕೊಂಡಿದ್ದು. ಹೇಳ್ಬೇಕು ಅಂತಂದರೆ ಸ್ವಲ್ಪ ಸಾಮಾನುಗಳಿತ್ತು, ಅದನ್ನೆಲ್ಲ ಸಹ ಎತ್ತಿಡಬೇಕಿತ್ತು. ಎತ್ತಿಟ್ಟಾದಮೇಲೆ ನನ್ನ ತಮ್ಮ ಕೂಡ ಬಂದ್ಬಿಟ್ಟು ಮಲ್ಕೊಂಡಿದ್ದ ಆಲ್ರೆಡಿ. ಅವ್ನು ಯಾವಾಗ ನೈಟ್ ಶಿಫ್ಟ್ ಇರುತ್ತೋ ಯಾವಾಗ ಡೇ ಶಿಫ್ಟ್ ಇರುತ್ತೋ ಹೇಳೋಕ್ಕಾಗಲ್ಲ, ಆ ಥರ ಇರುತ್ತೆ ಅವನದು ಕೆಲಸ. ಬಟ್ ಏನೂ ಮಾಡೋಕ್ಕಾಗಲ್ಲ, ದುಡಿಯೋ ವಯಸ್ಸಲ್ಲಿ ದುಡಿಲಿ ಅಂತ ನಾವು ಕೂಡ ಸುಮ್ಮನೆ ಆಗಿದ್ದೇವೆ. ಇನ್ನು ಶೇಂಗಾ ತಿಂದ್ಬಿಟ್ಟು ಎಲ್ಲ ತಂದೆ ಮಗಳು ಮೂರು ಮೂರು ಮೂಲೆನೆಲ್ಲನೂ ಬಿಸಾಕಿದ್ರು. ಸೊ ಅದನ್ನು ಎಲ್ಲನೂ ಸಹ ಎತ್ತಿಡ್ತಾ ಇದ್ದೀನಿ. ಹಾಗೆ ಒಂದಷ್ಟು ಪಾರ್ಸಲ್ ಬಂದಿತ್ತು, ಅದನ್ನು ಸಹ ರಿಸೀವ್ ಮಾಡಿಕೊಂಡು ಎಲ್ಲನೂ ಸಹ ನೀಟಾಗಿ ನೋಡಿಕೊಂಡು ಎತ್ತಿಟ್ಕೊಂಡೆ. ಹೇಳ್ಬೇಕು ಅಂತಂದರೆ ಇನ್ನು ಅವಳು ಸ್ಕೂಲಿಂದ ಬಂದ ತಕ್ಷಣವೇ ಅವಳ ಬ್ಯಾಗು ಎಲ್ಲ ನಾವೇನು ಎತ್ತಿಡ್ಕೂಡ್ದು ಅದನ್ನು ಎಲ್ಲಾದರೂ ಒಂದು ಕಡೆ ಅವಳ ಕುರ್ಚಿ ಮೇಲೆ ಬಿದ್ದಿರಬೇಕು ಅದು ಬ್ಯಾಗು. ಹಂಗಿದ್ರೆ ಮಾತ್ರ ಅವಳಿಗೆ ಸಮಾಧಾನ, ಅಂದರೆ ಕೈಗೆ ಸಿಗಬೇಕು ಅವಳಿಗೆ. ಸೊ ಆ ಥರ ಇದ್ದರೆ ಮಾತ್ರನೇ ಸಮಾಧಾನ ಆಗುತ್ತೆ ಅವಳಿಗೆ. ಸೊ ಇನ್ನು ನವೀನ್ ಅವ್ರು ಕೂಡ ಒಂದಷ್ಟು ಕೆಲಸನ ಮಾಡಿಕೊಟ್ರು. ಆಲ್ಮೋಸ್ಟ್ ಒಂದು 20% ಕೆಲಸ ಅವರೇ ಮಾಡಿರ್ತಾರೆ ಅಂತಲೇ ಹೇಳ್ಬೋದು. ಬಟ್ ಏನೂ ಮಾಡೋಕ್ಕಾಗಲ್ಲ, ಒಂದು ಮನೆಯಲ್ಲಿದ್ದೀವಿ ಅಂತಂದಮೇಲೆ ಎಲ್ಲನೂ ಸಹ ಮಾಡ್ಕೊಳ್ಬೇಕಾಗುತ್ತೆ. ಇನ್ನು ಇಲ್ಲಿ ವಾಷಿಂಗ್ ಮಷಿನ್ ತಂದ್ವಿ ಅಲ್ವಾ, ಅದರದ್ದು ಬೆಂಡೆಲ್ಲನೂ ಸಹ ಹಂಗೆ ಇತ್ತು. ಈ ಚಿನಿಮ ಬಂದ್ಬಿಟ್ಟು ಎಲ್ಲ ಅದನ್ನು ಕಸ ನೋಡ್ತಾ ಇರ್ಬೋದು ಎಷ್ಟಿದೆ ಅಂತ ಹೇಳ್ಬಿಟ್ಟು. ಸೊ ಎಲ್ಲನೂ ಕೆರ್ಕೊಂಡು ಕೂತ್ಕೊಂಡಿದ್ಲು. ನಾನು ಇವಳು ಯಾಕೆ ಸೈಲೆಂಟಾಗಿದ್ದಾಳೆ ಅಲ್ವಾ ಅಂತ ನಾನು ರೂಮಲ್ಲಿ ಹೋಗಿ ನೋಡಿದ್ರೆ ಅದನ್ನೆಲ್ಲನೂ ಸಹ ಬೆಂಡೆಲ್ಲ ಕೆರೆದಿದ್ದಾಳೆ. ಸೊ ನಿಮ್ಗೆ ಗೊತ್ತಿರುತ್ತೆ, ಅದು ಮೈಗೆ ಅಂಟ್ಕೊಂಡ್ಬಿಟ್ರೆ ಕೊಡವಿದ್ರೂ ಹೋಗೋದಿಲ್ಲ, ಆ ಥರ ಇರುತ್ತೆ. ಸೊ ನಿಜವಾಗ್ಲೂ ಅದು ಮುಗಿಸೋಷ್ಟ್ರೊಳಗಡೆ ತುಂಬಾ ಸಾಕಾಗೋಯಿತು. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್ ಬಾಯ್.